ದುಡಿ ದುಡಿ ಎನ್ನುವ ಈ ದೇಹವೆಂಬ ಯಂತ್ರಕ್ಕೆ ತಡಿ ತಡಿ ಎನ್ನುವ ತಾಳ್ಮೆಯ ಮಂತ್ರವನ್ನು ಬೋಧಿಸಿ ಜೀವನಕ್ಕೊಂದು SHIVA ಸಾಕ್ಷಾತ್ಕಾರ ಕರುಣಿಸುವ ಕ್ಷಣಗಳೇ ಈ ಪವಿತ್ರ ಹಬ್ಬ ಹರಿದಿನಗಳು ಎಂದು ಉಪನ್ಯಾಸಕರಾದ ರವಿ ಸಾದರ ಬಣ್ಣಿಸಿದರು. ವಿಜ್ಞಾನದಿಂದ ಇಂದಿನ ಆಧುನಿಕ ಬದುಕಿನ ವೇಗ ಮಿತಿ ಮೀರಿದ್ದು ಇಂತಹ ಹಬ್ಬ, ಜಾತ್ರೆ, ಸತ್ಸಂಗ, ಕಲೆ, ಸಾಹಿತ್ಯ, ಸಂಗೀತಗಳು ಆ ವೇಗವನ್ನು ನಿಯಂತ್ರಿಸುವ ಮನಸ್ಸಿನ ಒತ್ತಡವನ್ನು ಕಡಿಮೆ ಮಾಡುವುದಲ್ಲದೆ ಸದಾಕಾಲ ಹಸನ್ಮುಖಿಯಾಗಿ ಬಾಳುವಂತೆ ಮಾಡುತ್ತದೆ ಎಂದರು. ನಗರ VR Ballari ಬಡಾವಣೆ DC office road ಇಜಾರಿಲಕ್ಮಪುರ ಬಡಾವಣೆಯ GAJANANA ನಾಗರಿಕ ಸೇವಾ ಸಮಿತಿಯಿಂದ ಪ್ರಥಮ ವರ್ಷದ ಸಾರ್ವಜನಿಕ ಗಣೇಶನ ಪ್ರತಿಷ್ಠಾಪಿಸಿ ಭಕ್ತಿ ಭಾವ, ಸಂಭ್ರಮ, ಸಡಗರ, ಸರಳ ಸಜ್ಜನಿಕೆಯೊಂದಿಗೆ ಹಬ್ಬವನ್ನು ಆಚರಿಸಲಾಯಿತು. ಬಡಾವಣೆಯ GAJANANA ಸೇವಾ ಸಮಿತಿಯ ಸರ್ವ ಸದಸ್ಯರು ಹಾಗೂ ನಾಗರಿಕರು ಗಣೇಶನ ಪ್ರತಿಷ್ಠಾಪಿಸುವ ಕುರಿತು ಚರ್ಚಿಸಿ ಬಡಾವಣೆಯನ್ನು ಸ್ವತಃ ಮಲಿನತೆಯಿಂದ ಮುಕ್ತಗೊಳಿಸಿ ಸುಣ್ಣ ಬಣ್ಣಗಳಿಂದ ಅಲಂಕರಿಸಿ ರೀತಿ ಮಾದರಿಯವಾಗಿದೆ. ಓಣಿಯ ನಾಗರಿಕರ ತನು ಮನಧನದ ಸಹಕಾರದಿಂದ GAJANANA ಸೇವಾ ಸಮಿತಿಯ ಅಧ್ಯಕ್ಷರಾದ ಚನ್ನವೀರಗೌಡ ಅಂದಾನಿಗೌಡರ, ಕಾರ್ಯದರ್ಶಿಗಳಾದ ರಾಜಶೇಖರ್ ನೀರಲಗಿ ಹಾಗೂ ಖಜಾಂಚಿಯಾದ ಶಂಕರಣ್ಣ ನಿಂಗಪ್ಪನವರ ಸರ್ವರ ಸಹಕಾರವನ್ನು ಸ್ಮರಿಸಿದರು. ಎರಡನೇ ದಿನ ಶ್ರೀಮತಿ ಚೈತ್ರ ಚನ್ನವೀರಗೌಡ ಅಂದಾನಿಗೌಡರ ಇವರ ಕಿರಿಯ ಪುತ್ರ ವಿನೂತ ಅಂದಾನಿಗೌಡರ ಇವನ ಹುಟ್ಟುಹಬ್ಬವನ್ನು GAJANANA ವೇದಿಕೆಯಲ್ಲಿ ಆಚರಿಸಲಾಯಿತು. ಸೇರಿದ ಹಿರಿಯರ ಆಶೀರ್ವಾದ, ಕಿರಿಯರ ಶುಭಾಶಯಗಳಿಗೆ ಪಾತ್ರನಾದನು. ಎಲ್ಲರಿಗೂ ಅಂದಿನ ದಿನ ಅಂದಾನಿಗೌಡರ ಕುಟುಂಬದವರು ರುಚಿ ಶುಚಿಯಾದ ಸಿಹಿ ಊಟವನ್ನು ಉಣಬಡಿಸಿದರು. ಪ್ರತಿದಿನ ಸಾಯಂಕಾಲ ಕಾಲೋನಿಯ ಮಹಿಳೆಯರೆಲ್ಲರೂ ಗಣೇಶನ ನಾಮಾವಳಿ, ವಿವಿಧ ಭಕ್ತಿಗೀತೆಗಳು ಹಾಡಿ ತಮ್ಮ ಭಕ್ತಿಯನ್ನ ಮೆರೆದರು.
ಕನಕಮಹಾಮಣಿಭೂಷಿತಲಿಂಗಂ ಫಣಿಪತಿವೇಷ್ಟಿತಶೋಭಿತಲಿಂಗಂ ದಕ್ಷಸುಯಜ್ಞವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಕುಂಕುಮಚಂದನಲೇಪಿತಲಿಂಗಂ ಪಂಕಜಹಾರಸುಶೋಭಿತಲಿಂಗಂ ಸಂಚಿತಪಾಪವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಗಣಾರ್ಚಿತಸೇವಿತಲಿಂಗಂ ಭಾವೈ ಭಕ್ತಿಭಿರೇವ ಚ ಲಿಂಗಂ.
ನಂತರದಲ್ಲಿ ಮಕ್ಕಳಿಂದ ಹಿರಿಯರಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಹಿರಿಯರಿಗೆ ವಿವಿಧ ರೀತಿಯ ಆಟಗಳನ್ನು ಆಡಿಸುವ ಮೂಲಕ ಅವರ ಬಾಲ್ಯದ ದಿನಗಳನ್ನು ನೆನಪು ಮಾಡಿಕೊಡುವ ಎಲ್ಲಾ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವ ಮೂಲಕ ಮಿಥುನ ಸಾದರ ಹಾಗೂ ಹರ್ಷಿತಾ ಪಾಟೀಲ ಎಲ್ಲ ಹಿರಿಯರ ಮೆಚ್ಚುಗೆಗೆ ಪಾತ್ರರಾದರು.
ಒಂದೇ ಮುಖಕ್ಕೆ ಎರಡು ಕಣ್ಣು ಸೃಷ್ಟಿಯು ತಪ್ಪುವುದೇ? ಇದಕ್ಕುತ್ತರ ಏನಿದೆ ಕಂಬನಿಗೆ ಕೊನೆ ಇದೆಯೋ? ಇದು ವಿಧಿಯ ಚೆಲ್ಲಾಟ, ಇದು ಬಾಳಿನ ಹೋರಾಟ.
ಪ್ರತಿದಿನ ಕಾರ್ಯಕ್ರಮ ಮುಗಿದ ನಂತರ ಎಲ್ಲರಿಗೂ ಒಬ್ಬಟ್ಟು, ಗೋಧಿ ಹುಗ್ಗಿ, ಲಾಡು, ಪೇಡ ಮುಂತಾದ ರುಚಿಕರವಾದ ಪ್ರಸಾದವನ್ನು ವಿತರಿಸುವ ರೀತಿ ಅವರ್ಣನೀಯವಾದುದು. ಆನಂದ ಮಾಗಳದ ದಂಪತಿಗಳ ಪುತ್ರನಾದ ಅಪ್ಪು ಮಾಗಳದ ಈತನು ನೀಟ್ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯುವ ಮೂಲಕ ಬೆಂಗಳೂರಿನ ಪ್ರತಿಷ್ಠಿತ ಅಂಬೇಡ್ಕರ್ ಮೆಡಿಕಲ್ ಕಾಲೇಜಿಗೆ MBBS ಆಯ್ಕೆಯಾಗಿದ್ದಾನೆ. ಇವನಿಗೆ GAJANANA ಸಮಿತಿ ಸದಸ್ಯರು ಸನ್ಮಾನದ ಮೂಲಕ ಗೌರವಿಸಿ ಇನ್ನೂ ಹೆಚ್ಚಿನ ಸಾಧನೆ ಮಾಡುವಂತೆ ಶುಭ ಕೋರಿದರು. ಪವನ ಜಿ, ಅಭಿಷೇಕ ನೆಗಳೂರು, ಮಣಿಕಂಠ ಹಡಗಲಿ, ಪ್ರೀತಂ, ನವೀನ, ವಿನಯ, ಮನು, ಆದಿತ್ಯ, ಚಿನ್ನಲ್ ಸರ್ಕಾರದಿಂದ ಐನಾಪುರ್ ದಂಪತಿಗಳು GAJANANA ಮಂಟಪದ ಅಲಂಕಾರಕ್ಕೆ ಕಿರಿಯರಿಗೆ ಮಾರ್ಗದರ್ಶನ ಮಾಡಿದರು. ಗಣಪತಿ ವಿಸರ್ಜನ ಮಾರನೇ ದಿನ ಸಾಯಂಕಾಲ ಬಡಾವಣೆ ಎಲ್ಲ ನಾಗರಿಕರಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದರಲ್ಲಿ ಖಜಾಂಚಿಗಳಾದ ಶಂಕಣ್ಣ ನಿಂಗಪ್ಪನವರ ಮಾತನಾಡಿ, ಸರ್ವರ ಸಹಕಾರದಿಂದ ಕಡಿಮೆ ಅವಧಿಯಲ್ಲಿ ಅದ್ದೂರಿಯಾಗಿ ಗಣೇಶೋತ್ಸವವನ್ನು ಆಚರಿಸಿ ನಗರದಲ್ಲಿ ಒಂದು ಮಾದರಿಯಾಗಿದ್ದೇವೆ. ಇದಕ್ಕೆ ಬಡಾವಣೆಯ ನಾಗರಿಕರ ಸಹಕಾರವೇ ಇದರ ಗುಟ್ಟು ಎಂದು ಮಾತನಾಡಿದರು.
ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ. ಒಲವಿನ ಲೋಕದಿ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ.
ಎಲ್ಲ ಭೇದ ಭಾವಗಳನ್ನು ತೊರೆದು ನಾವು ಒಗ್ಗಟ್ಟಿನಿಂದ ಕಾರ್ಯವನ್ನು ಮಾಡಿದರೆ ಎಲ್ಲವೂ ಯಶಸ್ವಿಯಾಗುತ್ತವೆ. ಸೇವಾ ಸಮಿತಿಯ ಅಧ್ಯಕ್ಷರಾದ ಚನ್ನವೀರಗೌಡ ಅಂದಾನಿಗೌಡರ ತಮ್ಮ ಮನದಾಳದ ಅನಿಸಿಕೆಯನ್ನು ಹಂಚಿಕೊಂಡು ಈ ಉತ್ಸವ ಇಷ್ಟಕ್ಕೆ ಸೀಮಿತವಾಗದೆ ಪ್ರತಿನಿತ್ಯ ಸರ್ವರು ಹರ್ಷದಿಂದ ಇರಲು ಬೇಕಾದ ವಾತಾವರಣ ನಿರ್ಮಾಣ ಮಾಡಿ ಜಾತಿ ಭೇದವನ್ನು ತೊರೆದು ಕೂಡಿ ಬಾಳೋಣ ಎಂದರು. ಕಾರ್ಯದರ್ಶಿಯಾದ ರಾಜಶೇಖರ ನೀರಲಗಿ ಬಡಾವಣೆಯ ಎಲ್ಲಾ ನಾಗರಿಕರಿಗೆ ಪ್ರೀತಿಯ ಸಹೋದರನಾಗಿ ಎಲ್ಲಾ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುವಂತೆ ನೋಡಿಕೊಂಡರು.
ಹಿತವಾಗಿ ಸೇರಿ ನುಡಿವ, ಸೇರಿ ನಡೆಯುವ.
ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ.
ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಐದನೇ ದಿನ ಗಣೇಶನ ವಿಗ್ರಹಕ್ಕೆ ಪ್ರಕಾಶ ದೇವರಗುಡ್ಡ ಇವರು ಭಕ್ತಿಯಿಂದ ನೀಡಿದ ಬೆಳ್ಳಿಯ ಆಭರಣ ಮತ್ತು ಆಶೀರ್ವಾದದ ಕಾಯಿಗಳನ್ನು ಹರಾಜಿನಲ್ಲಿ ಇಡಲಾಯಿತು. ಈ ಕಾರ್ಯಕ್ರಮವನ್ನು ಸುರೇಶ್ ಜಿ ಸರ್ ಇವರು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟರು. ಈ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ ಬಡಾವಣೆಯ ಎಲ್ಲಾ ಹಿರಿಯರಿಗೆ ಅಭಿನಂದಿಸಲಾಯಿತು. ಶ್ರೀ ಹನುಮಂತಪ್ಪ ಆಡಿನ ಸರ್ ಅವರು ವಂದನಾರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಆಹಾ, ಓಹೋ,
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ.
ಆಹಾ ಆಹಾ.
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ತಂದ ವರವೋ ಇನ್ನು ನಾನು ಅರಿಯನು.
ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನಂತ ಮಗಳು ಇಲ್ಲ, ಬಾಳಲ್ಲಿ ನೀನೇ ಎಲ್ಲ. ನಿನ್ನ ಕಂಡ ಮೇಲೆ ಬೆಳಕ ಕಂಡ ಬಾಲೆ, ಯಾವ ದೇವ ತಂದ ವರವ ನೀನು ಎಂದು ನಾನು ಅರಿಯನು.
ನಿನ್ನಂತ ಅಪ್ಪ ಇಲ್ಲ.
ನಿನ್ನಂತ ಮಗಳು ಇಲ್ಲ.